ಈ ತಿಂಡಿ ನೆನಪಾದಾಗೆಲ್ಲ ನನಗೆ ನನ್ನ ಅಜ್ಜಿ ಮನೆ ನೆನಪಾಗತ್ತೆ. ಅದರಲ್ಲೂ ಬೆಳಗ್ಗಿನ ಹೊತ್ತಿನಲ್ಲಿ ಅಡುಗೆ ಮನೆಯಿಂದ ಈ ಶಬ್ದ ಬಂದರೆ ನಾವು ಹೊರಗಡೆ ಕೂತಿರೋ ನಮಗೆಲ್ಲ ಹಸಿವು ಜಾಸ್ತಿ ಆಗ್ತಾಯಿತ್ತು. ಒಲೆ ಮುಂದೆ ದೋಸೆ ಹಾಕ್ಕೊಡ್ತಾ ಇದ್ದರೆ ಎಷ್ಟು ತಿಂತಾಯಿದ್ವಿ ಅಂತ ಲೆಕ್ಕನೇ ತಪ್ಪೋಗ್ತಾಯಿತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇವತ್ತು ಒಂದು ಸುಲಭದ ರುಚಿಕರ ತಿಂಡಿಯೊಟ್ಟಿಗೆ ಬಂದಿದ್ದೇನೆ. ಇದು ಒಗ್ಗರಣೆ ನೀರು ದೋಸೆ. ನೀರು ದೋಸೆ ಸಾಮಾನ್ಯವಾಗಿ ನಾವೆಲ್ಲ ಮಾಡ್ತೇವೆ. ಅದಕ್ಕೊಂದು ಸಣ್ಣ ಒಗ್ಗರಣೆ ಹಾಕಿ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ಇದನ್ನು ಕಾಯಿ ಸುಳಿ ಮತ್ತು ಬೆಲ್ಲ ಅಥವಾ ಖಾರದ ಚಟ್ನಿ, ಇಲ್ಲ ಅಪ್ಪೆ ಮಾವಿನ ಮಿಡಿ ಉಪ್ಪಿನಕಾಯಿ ತೆಂಗಿನೆಣ್ಣೆ ಹಾಕಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವ ಕಾಂಬಿನೇಷನಲ್ಲಿ ನಿಮಗೆ ಇಷ್ಟ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಇಲ್ಲಿ ನಾನು ರಾಜ್ಮುಡಿ ಅಕ್ಕಿ ತೊಗೊಂಡಿದ್ದೀನಿ, ಕೆಂಪಕ್ಕಿ ಅಂತ ಹೇಳ್ತಾರಲ್ಲ ಅದು. ಇದು ರುಚಿ ತುಂಬ ಚೆನ್ನಾಗಿರುತ್ತೆ. ಇದು ಇಲ್ಲ ಅಂತಾದರೆ ನೀವು ಮಾಮೂಲಿ ದೋಸೆ ಅಕ್ಕಿ ಸಹ ತೊಗೊಳ್ಬೋದು. 2 ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ತೊಳೆದು ರಾತ್ರಿ ಇಡೀ ನೆನೆಸಿದ್ದೇನೆ. ಬೆಳಗಿನ ತಿಂಡಿಗೆ ಮಾಡೋದಾದರೆ ರಾತ್ರಿ ನೆನೆಸ್ಕೊಂಡ್ರೆ ಆಯಿತು. ಇದನ್ನೇನು ಹುಳಿ ಎಲ್ಲ ಬರ್ಸ್ಬೇಕಂತಿಲ್ಲ, ತಕ್ಷಣಕ್ಕೆ ರುಬ್ಬಿ ತಕ್ಷಣಕ್ಕೆ ಮಾಡೋದು. ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ತುಂಬ ಪೇಸ್ಟ್ ಥರ ನುಣ್ಣಗೆ ಅರ್ಕೋಬೇಕು. ಇದನ್ನು ಇವಾಗ ನುಣ್ಣಗೆ ಅರ್ದು ಆಯಿತು. ಈ ಹಿಟ್ಟಿಗೆ ಸಾಕಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಹೆಸರೇ ಹೇಳೋ ಹಾಗೆ ನೀರು ದೋಸೆ ಆಗಿರೋದ್ರಿಂದ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೇರಿಸ್ತಾ ಇದ್ದೇನೆ. ಹಿಟ್ಟಿನ ಹದವನ್ನು ನಾನು ತೋರಿಸ್ತೇನೆ. ಮತ್ತೆ ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಇದನ್ನು ನಾನಾಗಲೇ ಹೇಳಿದ ಹಾಗೆ ಹುಳಿ ಬರ್ಸೋ ಅಗತ್ಯ ಏನಿಲ್ಲ, ತಕ್ಷಣಕ್ಕೆ ಮಾಡೋದು. ಈ ದೋಸೆಗೆ ಕಾಯಿಯನ್ನು ಹಾಕೋ ಅಗತ್ಯ ಇಲ್ಲ. ಮಾಮೂಲಿ ನಾವು ನೀರು ದೋಸೆ ಕಾಯಿ ಹಾಕ್ತೀವಲ್ವ, ಇದಕ್ಕೇನು ಕಾಯಿ ಹಾಕಬೇಕಂತ ಇಲ್ಲ, ಬರೀ ಅಕ್ಕಿ ದೋಸೆ ಇದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಟ್ಟಿನ ಹದ ಈ ಹದದಲ್ಲೇ ಇರಬೇಕು. ನಿಮ್ಗೊಂದು 2 ದೋಸೆ ಹಾಕಿದ್ಮೇಲೆ ಗೊತ್ತಾಗುತ್ತೆ. ತುಂಬ ದಪ್ಪ ದಪ್ಪ ಬಂತು ಅಂತಾದರೆ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅರ್ಥ. ತುಂಬ ತೆಳು ಮಾಡ್ಕೊಂಬಿಟ್ರೆ ದೋಸೆ ಎಬ್ಸ್ಲಿಕ್ಕೆ ಕಷ್ಟ ಆಗುತ್ತೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡೋಣ. ನಾನು ಆ್ಯಸ್ ಯೂಶುವಲ್ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಅರ್ಧ ಚಮಚ ಎಣ್ಣೆ, ಒಂದು ಅರ್ಧ ಚಮಚ ಸಾಸಿವೆ, ಒಳ್ಳೆ ಪರಿಮಳದ ಇಂಗು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆಯನ್ನು ತಯಾರು ಮಾಡ್ಕೊಳ್ಳೋದು. ಈ ಒಗ್ಗರಣೆಯನ್ನು ಹಿಟ್ಟಿಗೆ ಕೊಡೋದು. ನಂತರ ಇದಕ್ಕೆ ಖಾರ ಹಾಕಿಲ್ವಲ್ಲ, ಇಲ್ಲಿ ನಾವು ಖಾರಕ್ಕಾಗಿ ಒಂದು ಅರ್ಧ ಚಮಚ ಕಾಳು ಮೆಣಸು, ಒಂದು ಅರ್ಧ ಚಮಚ ಜೀರಿಗೆಯನ್ನು ಕುಟಾಣಿಯಲ್ಲಿ ಕುಟ್ಟಿ ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ಈ ದೋಸೆ ರುಚಿ ಇರೋದೇ ಇಲ್ಲಿ ಕಾಳು ಮೆಣಸು ಮತ್ತು ಜೀರಿಗೆ ಪರಿಮಳ ಸಹ ಆಗುತ್ತೆ ದೋಸೆ. ಹಾಗಾಗಿ ಇದಕ್ಕೆ ಮತ್ತೆ ಹಸಿಮೆಣಸು ಎಲ್ಲ ಹಾಕೋದು ಬೇಡ. ಮತ್ತು ಕೆಲವ್ರು ಈರುಳ್ಳಿ ಹಾಕ್ತಾರೆ, ನನಗೆ ಈರುಳ್ಳಿ ಇಷ್ಟ ಆಗಲ್ಲ, ನಾನು ಹಾಕಿಲ್ಲ. ಬೇಕಾದರೆ ಸಣ್ಣ ಹೆಚ್ಚಿ ಈರುಳ್ಳಿ ಸೇರಿಸ್ಕೊಳ್ಬೋದು. ಕಬ್ಬಿಣದ ಕಾವಲಿಯನ್ನು ಕಾಯಲಿಕ್ಕೆ ಇಟ್ಟು ಎಣ್ಣೆಯನ್ನು ಸವರ್ಕೊಂಡು ದೋಸೆಯನ್ನು ಹಾಕೋದು. ಈ ದೋಸೆ ಹಾಕೋದು ತುಂಬ ಸುಲಭ. ಇದಕ್ಕೇನು ಶೇಪ್ಲೆಸ್ ಇದು, ಯಾಕೆಂದರೆ ಇದಕ್ಕೇನು ಶೇಪ್ ಹೀಗೆ ಇರಬೇಕು ಅಂತ ಏನಿಲ್ಲ. ಹಿಟ್ಟು ನೀರಾಗಿರೋದ್ರಿಂದ ಕಾವಲಿಯಲ್ಲಿ ತುಂಬ ಇದನ್ನು ನೀವು ದೋಸೆಯನ್ನು ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ತುಂಬ ಬೇಗ ಬೇಗ ಆಗುತ್ತೆ. ಒಮ್ಮೆ ನೀವು ಕಬ್ಬಿಣದ ಕಾವಲಿ ಆದರೆ ಕಾಯಿಸ್ಕೊಂಡ್ಬಿಟ್ರೆ ತುಂಬ ಬೇಗ ಬೇಯುತ್ತೆ. ಯಾಕೆಂದರೆ ಇದು ತೆಳುವಾಗಿರುತ್ತಲ್ಲ, ಹಾಗಾಗಿ ಪ್ರತಿ ಸಲ ದೋಸೆ ಹಾಕುವಾಗೂ ಕೆಳಗಿಂದ ನೀವು ದೋಸೆ ಹಿಟ್ಟನ್ನು ಕರಡಿ ದೋಸೆಯನ್ನು ಹಾಕಬೇಕಾಗತ್ತೆ. ಏಕೆಂದರೆ ಹಿಟ್ಟು ಅಡಿಯಲ್ಲಿ ಕೂತಿರುತ್ತೆ, ನೀರು ಮಾತ್ರ ಮೇಲಿರುತ್ತೆ. ಹಾಗಾಗಿ ನೋಡಿ, ನಾನು ದೋಸೆಯನ್ನು ಎಬ್ಬಿಸಿ ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಆರಾಮ್ಸೆ ಬರುತ್ತೆ. ಏನು ದೋಸೆ ಕಚ್ಕೊಳ್ಳೋದಾಗಲಿ ಕಾವಲಿಗೆ ಆ ಥರ ಎಲ್ಲ ಏನೂ ಆಗಲ್ಲ. ರುಚಿ ಮಾತ್ರ ಹೇಳ್ತೀನಿ, ತುಂಬ ರುಚಿಯಾಗಿರುತ್ತೆ. ನಾನು ಆಗಲೇ ಹೇಳ್ದ ಹಾಗೆ ಬೆಳಗಿನ ತಿಂಡಿಗೊಂದು ಹೇಳಿ ಮಾಡಿಸಿದಂತಹ ರೆಸಿಪಿ ಇದು. ರುಚಿ ರುಚಿಯಾಗಿರುವಂತಹ ಕೆಂಪಕ್ಕಿ ಒಗ್ಗರಣೆ ದೋಸೆ ತಯಾರಾಯಿತು. ನಾನು ಇದನ್ನು ಕಾಯಿ ಸುಳಿ ಮತ್ತು ಜೋನಿ ಬೆಲ್ಲ ಹಾಕಿ ಮಾಡಿರುವಂತಹ ಕಾಯಿ ಬೆಲ್ಲದೊಟ್ಟಿಗೆ ಮತ್ತು ಈರುಳ್ಳಿ ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಉಪ್ಪಿನಕಾಯಿ ತೆಂಗಿನೆಣ್ಣೆ ಜೊತೆ ಮತ್ತು ಸ್ವೀಟ್ ಇಷ್ಟ ಆಗುತ್ತೆ ಅಂತಂದರೆ ಬರೀ ಜೋನಿ ಬೆಲ್ಲ ತುಪ್ಪ ಜೊತೆ ಸಹ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಂತೃಪ್ತಿ ಕಿಚನ್ನ ಫಾಲೋ ಮಾಡಿ.